ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಡ್ಯಾಂಗೆ ತಾತ್ಕಾಲಿಕ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡೋ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ತೂಬಿನಲ್ಲಿ ಏನು ಆ ಗೇಟ್ ಕೊಚ್ಚಿ ಹೋಗಿತ್ತು, ಆ ಜಾಗದಲ್ಲಿ ಒಂದು ತಾತ್ಕಾಲಿಕ ಸ್ಟಾಪ್ ಲಾಕ್ ಗೇಟ್ ಅನ್ನ ಅಳವಡಿಸುವಂತ ಕಾರ್ಯ ಬಹುಶಃ ಇನ್ನೊಂದು ಎರಡು ದಿನದಲ್ಲಿ ಶುರುವಾಗುವುದು ಅನ್ನತಕ್ಕಂಥ ನಿರೀಕ್ಷೆ ಇದೆ. ಅದಕ್ಕಾಗಿ ಎಲ್ಲಾ ಸಿದ್ಧತೆಯನ್ನು ಸಹ ಮಾಡ್ಲಾಗ್ತಾ ಇದೆ. ಈ ತಾತ್ಕಾಲಿಕ ಸ್ಟಾಪ್ ಏನು ಸಾವಿರದ ಆರ್ನೂರ ಇಪ್ಪತ್ತಾರು ಅಡಿಯಷ್ಟು ನೀರಿದೆ, ಈ ಈ ಸಂದರ್ಭದಲ್ಲೇ ಅದನ್ನ ಅಳವಡಿಸಬಹುದು ಅಂತಕ್ಕಂಥ ಒಂದು ಸೂಚನೆ ಇದೆ. ಇಲ್ಲ ಸಮಸ್ಯೆ ಆಗುತ್ತೆ ಅಂದ್ರೆ ಸಾವಿರದ ಆರ್ನೂರ ಇಪ್ಪತ್ತೊಂದು ಅಡಿವರೆಗೂ ನೀರನ್ನ ಖಾಲಿ ಮಾಡಿ ಆಮೇಲೆ ಅಳವಡಿಸಬೇಕಾಗುತ್ತೆ. ಇದುವರೆಗೂ ಈಗ ಸರಿಸುಮಾರು ಒಂದು ಇಪ್ಪತ್ತು ಟಿ ಎಂ ಸಿ ಅಷ್ಟು ನೀರು ಈಗಾಗಲೇ ಹರಿದು ಹೋಗಿದೆ. ಇನ್ನ ಇನ್ನೊಂದು ಮೂರು ದಿನದಲ್ಲಿ ಒಂದು ಒಟ್ ಒಟ್ಟಾರೆ ಒಂದು ಅರವತ್ತೈದು ಅರವತ್ತಾರು ಟಿ ಎಂ ಸಿ ಅಷ್ಟು ನೀರು ಹೊರಗೆ ಹೋಗ್ಬೋದು. ಆಗ ಗೇಟ್ ಅಳವಡಿಸಬಹುದು. ಈಗೇನ್ ಇಪ್ಪತ್ತು ಟಿ ಎಂ ಸಿ ಹೋಗಿದೆ, ಈಗಲೇ ಅಳವಡಿಸಲಿಕ್ಕೆ ಸಾಧ್ಯನಾ ಅಂತ ಹೇಳಿ ತಂತ್ರಜ್ಞರು ಅದನ್ನ ಆ, ನೋಡ್ತಾ ಇದ್ದಾರೆ. ಮತ್ತೆ ಆ ತಾತ್ಕಾಲಿಕ ಸ್ಟಾಪ್ ಲಾಕ್ ಗೇಟ್ ಏನಿದೆ ಅದು ಅಳವಡಿಸೋಕೆ ಬಹುಶಃ ಇನ್ನೆರಡು ದಿನದಲ್ಲೇ ಶುರು ಆಗ್ಬೋದು. ಇನ್ನು ದೊಡ್ಡ ಗೇಟ್ ಅಂದ್ರೆ ಅದು ಜಿಂದಾಲ್ ಕಂಪನಿ ಆವರಣದಲ್ಲಿ ಈಗ ಸಿದ್ಧ ಆಗ್ತಾ ಇದೆ. ಒಂದು ನಾಲ್ಕು ಅಡಿ ಅಗಲ ಮತ್ತು ಒಂದು ಹದಿನಾರು ಅಡಿ ಎತ್ತರದ ಗೇಟ್ಗಳು ಒಂದು ಐದು ಪೀಸ್ಗಳಾಗಿ ಅದನ್ನ ತಯಾರು ಮಾಡ್ತಾ ಇದ್ದಾರೆ. ಅದನ್ನು ಸಹ ನಾವು ಅಳವಡಿಸ್ತೀವಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಇದೇ ಮಾಹಿತಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಸಹ ನೀಡಿದ್ದಾರೆ. ಹಾಗಾಗಿ ಈಗ ಏನು ನೀರಿನ ಕೊರತೆ ಇದೆ, ಇದು ಮುಂದಿನ ದಿನಗಳಲ್ಲಿ ಭರ್ತಿ ಆಗುವುದು ಅಂತ ವಿಶ್ವಾಸವನ್ನು ಇಟ್ಕೊಂಡು ಈಗೇನು ಸ್ಟಾಪ್ ಲಾಕ್ ಗೇಟ್, ತಾತ್ಕಾಲಿಕ ಸ್ಟಾಪ್ ಲಾಕ್ ಗೇಟ್ ಇದು, ಅಂದ್ರೆ ನೀರನ್ನ ತಡಲಿಕ್ಕೆ ಸಾಧ್ಯವಾ ಅಂತಕ್ಕಂಥ ಒಂದು ಪ್ರಯತ್ನದಲ್ಲಿ ತಂತ್ರಜ್ಞರು ಮುಂದಾಗಿದ್ದಾರೆ. ನಂದಿನಿ
ಹಾಗೇನೆ ಕ್ರಸ್ಟ್ ಗೇಟ್ಗಳ ನಿರ್ವಹಣೆ ಯಾರ ಜವಾಬ್ದಾರಿ? ಪ್ರತಿ ವರ್ಷ ಮೇಂಟೆನೆನ್ಸ್ ಯಾಕೆ ನೀಟಾಗಿ ಮಾಡೋದಿಲ್ಲ? ಇದು ತುಂಗಭದ್ರಾ ಡ್ಯಾಂನ ಪರಿಸ್ಥಿತಿ ಮಾತ್ರವಲ್ಲ, ರಾಜ್ಯದ ಬಹುತೇಕ ಡ್ಯಾಂಗಳಲ್ಲೂ ಇದೇ ಪರಿಸ್ಥಿತಿ ಇದೆ ಅಲ್ವಾ?
ನಂದಿನಿ ಈಗ ತುಂಗಭದ್ರಾ ಜಲಾಶಯವನ್ನು ತೆಗೆದುಕೊಂಡ್ರೆ ಸರಿಸುಮಾರು ಒಂಬತ್ತು ಲಕ್ಷ ಹೆಕ್ಟೇರ್ನಷ್ಟು ಭಾಗದಲ್ಲಿ ಉತ್ತು ಬಿತ್ತು ಮಾಡ್ತಿರ್ತಕ್ಕಂಥ ರೈತರ ಒಂದು ಜೀವನದ ಪ್ರಶ್ನೆ ಆಗಿದೆ. ಹಾಗಾಗಿ ಈಗ ಒಂದು ಬೆಳೆಗೆ ನೀರು ಸಿಗಬಹುದು ಅಂತಕ್ಕಂಥ ಹೇಳಿ ಆ, ಒಂದು ವಿಶ್ವಾಸ ಇದೆ. ಮತ್ತೆ ಮುಂದಿನ ದಿನಗಳಲ್ಲಿ ಮಳೆ ಆಗ್ಬೋದು, ಅಷ್ಟರಲ್ಲೇ ನಾವು ಏನು ಮುಂದಿನ ದಿನದಲ್ಲಿ ಮಳೆ ಆಗುತ್ತೆ ಅನ್ನೋ ಸೂಚನೆ ಇದೆ. ಆ ಅಷ್ಟರೊಳಗೇನೆ ನಾವು ಗೇಟನ್ನು ಅಳವಡಿಸ್ತೀವಿ, ಆ ನೀರನ್ನ ಅಲ್ಲಿ ಸಂಗ್ರಹವನ್ನ ಮಾಡ್ತೀವಿ, ಮತ್ತೆ ರೈತರಿಗೆ ನೀರು ಸಿಗ್ಬೋದು ಅಂತಕ್ಕಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಡ್ಯಾಮ್ ನ ನಿರ್ವಹಣೆ ಏನಿದೆ ಇದು ಯಾಕೆ ಆಗ್ತಿಲ್ಲ ಅನ್ನೋದು ಎಲ್ಲರ ಪ್ರಶ್ನೆನೂ ಸಹ ಹೌದು. ಈಗ ತುಂಗಭದ್ರಾ ಜಲಾಶಯಕ್ಕೆ ಸಂಬಂಧಪಟ್ಟಂಗೆ ಅದು ಕರ್ನಾಟಕದ ಏನು ಕಾಡ ಇದೆ ಮತ್ತೆ ಆಂಧ್ರ ಪ್ರದೇಶದ ಜಲಮಂಡಳಿ ಏನಿದೆ, ಇವರಿಬ್ಬರಿಗೂ ಸಹ ಒಂದು ಒಂದು ಸಂವಹನದಲ್ಲಿ ನಡೀತಕ್ಕಂತ ಒಂದು ಕೆಲಸ ಅದು. ಇಬ್ರಿಗೂ ಸಹ ಅದ್ರ ಮೇಲೆ ಅಷ್ಟೇ ಹಕ್ಕಿದೆ. ಹಾಗಾಗಿ ಆಂಧ್ರ ಪ್ರದೇಶಕ್ಕೆ ಹೆಚ್ಚು ರೈಟ್ಸ್ ಇದೆ ಆ ತುಂಗಭದ್ರಾ ಜಲಾಶಯದ ಮೇಲೆ ಈಗಿರತಕ್ಕಂತ ಒಂದು ಮಾಹಿತಿ ಪ್ರಕಾರ. ಹಾಗಾಗಿ ಅರ್ಧ ಭಾಗದಷ್ಟು ಗೇಟ್ಗಳನ್ನ ಕರ್ನಾಟಕ ನಿರ್ವಹಣೆ ಮಾಡಿದ್ರೆ ಇನ್ನು ಅರ್ಧ ಭಾಗದಷ್ಟು ಗೇಟ್ಗಳನ್ನ ಆಂಧ್ರ ಪ್ರದೇಶ ನಿರ್ವಹಣೆ ಮಾಡುತ್ತೆ. ಹಾಗಾಗಿ ಈಗ ಏನು ಕೊಚ್ಚಿ ಹೋಗಿರೋ ಗೇಟ್ ಇದೆ, ಇದು ಕರ್ನಾಟಕ ನಿರ್ವಹಣೆ ಮಾಡ್ತಿದ್ದಂತ ಭಾಗದ ಗೇಟ್ ಇದು. ಹಾಗಾಗಿ ಕರ್ನಾಟಕ ಇದು ತುಂಬಾ ಹಳೆಯ ಮಾತು, ಡ್ಯಾಮ್ ಕಟ್ಟದಾಗ್ಲೇ ಮಾಡಿದಂತ ಗೇಟ್ ಅದು, ಮತ್ತೆ ಹೊಸದಾಗಿ ಗೇಟ್. ಹಾಗಾಗಿ ಅದನ್ನ ನಿರ್ವಹಣೆ ಮಾಡ್ಬೇಕಿತ್ತು ಅನ್ನೋ ಪ್ರಶ್ನೆ ಇದೆ. ವರ್ಷಗಳ ಕಾಲ ಆ ಗೇಟ್, ಒಂದು ಕ್ರಸ್ಟ್ ಗೇಟ್ ಏನಿದೆ ಅದು ಜನರ ಮತ್ತು ರೈತರ ಸೇವೆಯನ್ನು ಸಲ್ಲಿಸಿದೆ ಅದು. ಆದ್ರೆ ಈ ರೀತಿಯಾದಂತ ಒಂದು ಅವಘಡ ಸಂಭವಿಸ್ಬೋದು ಅಂತಕ್ಕಂಥ ಮಾಹಿತಿ ಅಧಿಕಾರಿಗಳಿಗೆ ಇದ್ದಿಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆಯು ಸಹ ಇಲ್ಲಿ ಉದ್ಭವ ಆಗುತ್ತೆ. ಆದ್ರೆ ಗೇಟ್ಗಳ ನಿರ್ವಹಣೆ ಎಲ್ಲಾ ಜಲಾಶಯಗಳಲ್ಲೂ ಮಾಡ್ಬೇಕು ಅದು. ಯಾಕಂದ್ರೆ ರೈತರ ಒಂದು ಸಾವಿರಾರು ಕೋಟ್ಯಾಂತರ ಜನರ ಸಾವಿರಾರು ಲಕ್ಷಾಂತರ ಕುಟುಂಬಗಳ ಪ್ರಶ್ನೆ ಆಗಿರುತ್ತೆ ಅದು. ಹಾಗಾಗಿ ತುಂಗಭದ್ರಾ ಜಲಾಶಯ ಆಗಿರ್ಬೋದು, ತುಂಗ ಆಗಿರ್ಬೋದು, ಭದ್ರಾ ಆಗಿರ್ಬೋದು, ಈಗ ಚರ್ಚೆಗೆ ಬರ್ತಾ ಇರೋದು ಈ ಮೂರು ಜಲಾಶಯಗಳೇ. ಸರಿಸುಮಾರು ಅರ್ಧ ಕರ್ನಾಟಕಕ್ಕೆ ಅರ್ಧ ಕರ್ನಾಟಕದ ಜನ ಈ ಮೂರು ಜಲಾಶಯಗಳನ್ನು ನಂಬ್ಕೊಂಡಿದ್ದಾರೆ. ಆದ್ರೆ ಈ ಗೇಟ್ಗಳ ನಿರ್ವಹಣೆ ಯಾಕೆ ಸಮಸ್ಯೆ ಆಯ್ತು ಅಂತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಬಟ್ ಇಷ್ಟು ದಿವಸದವರೆಗೂ ಈ ಚರ್ಚೆ ಬಹಳ ಅಂತರ್ಗತವಾಗಿ ನಡೀತಾ ಇತ್ತು. ಆದ್ರೆ ತುಂಗಭದ್ರಾ ಜಲಾಶಯ ಜಲಾಶಯದ ಏನ್ ಹತ್ತೊಂಬತ್ತನೇ ಗೇಟ್ ತೂಬು ತೂಬು ಏನ್ ತೂಬಿನಲ್ಲಿರತಕ್ಕಂಥ ಕ್ರಸ್ಟ್ ಗೇಟ್ ಏನಿದೆ ಅದು ಕೊಚ್ಚಿ ಹೋದ ನಂತರ ಚರ್ಚೆ ಜಾಸ್ತಿ ಆಗಿದೆ. ಕೆಲ ದಿನಗಳ ಹಿಂದೆ ಭದ್ರಾ ಜಲಾಶಯದಲ್ಲಿ ಸ್ಲೂಸ್ ಗೇಟ್ ಅದನ್ನ ಕ್ಲೋಸ್ ಮಾಡಕ್ ಆಗ್ತಿಲ್ಲ ಅಂತಕ್ಕಂಥ ಒಂದು ಚರ್ಚೆ ಶುರುವಾಗಿತ್ತು. ಈಗ ತುಂಗಾ ಜಲಾಶಯದಲ್ಲೂ ಸಹ ಒಂದು ಗೇಟ್, ಒಂಬತ್ತನೇ ಗೇಟ್ ಏನಿದೆ ಅದನ್ನ ಓಪನ್ ಮಾಡಿಲ್ಲ ಈ ಕಾರಣದಿಂದ ಅಂತಕ್ಕಂಥ ಒಂದು ವಿಷಯಗಳೇನಿದೆ ಇದು ಈಗ ಸಾರ್ವಜನಿಕರಲ್ಲೂ ಸಹ ಚರ್ಚೆಗೆ ಕಾರಣ ಆಗಿದೆ, ಒಂದು ರೀತಿಯಾದಂತ ಅವೇರ್ನೆಸ್ಗೂ ಸಹ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಅಧಿಕಾರಿಗಳ ಜವಾಬ್ದಾರಿ ಆಗಿರುತ್ತೆ, ಜಲಸಂಪನ್ಮೂಲ ಇಲಾಖೆಯ ಜವಾಬ್ದಾರಿ ಆಗಿರುತ್ತೆ ಜಲಾಶಯಗಳ ನಿರ್ವಹಣೆ ಮಾಡೋದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಸಹ ಈ ಜಲಾಶಯಗಳ ನಿರ್ವಹಣೆಗೆ ಒಂದು ವಿಶೇಷ ಕಾರ್ಯಯೋಜನೆಯನ್ನು ಸಹ ಘೋಷಣೆ ಮಾಡಿದೆ. ಎಲ್ಲಾ ಜಲಾಶಯಗಳ ಆ ಕ್ರಸ್ಟ್ ಗೇಟ್ಗಳನ್ನ ಮತ್ತೆ ಜಲಾಶಯಗಳ ನಿರ್ವಹಣೆ ಅದೆಲ್ಲದಕ್ಕೂ ಸಹ ಒಂದು ಹೊಸ ಕಾರ್ಯಯೋಜನೆಯನ್ನ ಮಾಡಿದೆ. ಸರ್ಕಾರವೂ ಸಹ ಮುಂದಾಗಿದೆ ಈ ನಿಟ್ಟಿನಲ್ಲಿ. ಇದರ ಫಲ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕಾದ್ ನೋಡಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.